ಹಲೋ ಮಮ್ಮಿ, ಇಲ್ಲಿ ನಮ್ಮ ಅತ್ತಿ ಮನೆಗೆ ಅಕ್ಕಿ ಹುಗ್ಗಿ ಮಾಡಕ್ ಹೇಳ್ತಾರ, ಅದನ್ನ ಹೆಂಗ್ ಮಾಡೋದು ಹೇಳು ಮಮ್ಮಿ. ಹಾ, ಅಕ್ಕಿ ಹುಗ್ಗಿರೆ ಮಾಡ್ತಾರೇನಾ? ಮಾಡ್ತಾರೋ? ಹಾ, ಇರ್ಲಿ ಹೇಳು. ಈಗ ಮೊದ್ಲು ಅಕ್ಕಿ ಹುಗ್ಗಿ ಹೆಂಗ್ ಮಾಡೋದು ಹೇಳತ್ತ ಹೇಳು ಮಮ್ಮಿ. ಹಲೋ ಮಮ್ಮಿ, ನಮ್ಮ ಅತ್ತಿಗೆ ದೋಸೆ ಬೇಕಾಗಿದಾವ ಈಗ. ಹಾ, ದೋಸೆ ಹೆಂಗ್ ಮಾಡೋದು ಹೇಳಿ, ಜಲ್ದಿ ಹೇಳು ಮಮ್ಮಿ. ಯಾರ್ರೇ ಬರ್ತಾರ? ಹಾ, ಅದಕ್ಕೆ ಮೊದ್ಲು ಅಕ್ಕಿ ನೆನೆಕ್ ಹಾಕ್ಬೇಕು, ಹಿಟ್ಟು ರುಬ್ಬೇಕು, ಇಷ್ಟೆಲ್ಲ ಐತಿ. ಹ್ಮ್, ಆಯ್ತು ತಗೋ. ಹ್ಮ್. ಹಲೋ ಮಮ್ಮಿ, ಅವು ಹಳದಿ ಕಲರ್ ಬ್ಯಾಳ ಇರ್ತಾವಲ್ಲ, ಅದ್ರ ಸಾರು ಮಾಡತ್ತ ಹೇಳತ್ತಾರ ಮಮ್ಮಿ ಅವ್ರು. ಅವು ಹಳದಿ ಕಲರ್ ಇರ್ತಾವಲ್ಲ, ಅದು ಹೆಂಗ್ ಮಾಡೋದು ನಂಗೆ ಗೊತ್ತಿಲ್ಲ, ಹೇಳ ಮಮ್ಮಿ, ಪ್ಲೀಸ್ ಮಮ್ಮಿ. ಹಾ, ಅದ್ರ ಫೋಟೋ ವಾಟ್ಸಪ್ಪಿಗೆ ಕಳಿಸ್ತೇನೆ ನೋಡು, ಜಲ್ದಿ ಹೇಳ ನೀನು. ಹಾ. ಹಲೋ ಮಮ್ಮಿ, ಇಲ್ಲಿ ಫಸ್ಟ್ ಚಾ ಮಾಡೋತ್ನಾಗ ನೀರು ಹಾಕ್ಬೇಕೇನು ಹಾಲು ಹಾಕ್ಬೇಕು? ಜಲ್ದಿ ಹೇಳು ಮಮ್ಮಿ, ಅವ್ರಿಗೆ ಚಾ ಬೇಕಾಗಿತ್ತಿತ್ತ. ಹಲೋ ಮಮ್ಮಿ, ಹರಿವತ್ತಿನ ಅಡಿಗೆನೂ ನಾನ ಮಾಡಿದೀನಿ, ಈಗ ರಾತ್ರಿ ಅಡಿಗೆನೂ ನಾನ ಮಾಡ್ಬೇಕಂತ ಮಮ್ಮಿ. ನಂಗಿಲ್ಲಿ ಭಾಳ ಕೆಲಸ ಹಚ್ಚಾಕತ್ತಿದಾರವ, ನಾ ಊರಿಗೆ ಬರಕ್ ಮಮ್ಮಿ ನಂಗೆ ಆಗಂಗಿಲ್ಲ. ಇಲ್ಲ ಮಮ್ಮಿ, ಅವ್ರು ಭಾಳ ಕೆಲಸ ಹಚ್ಚಾಕತ್ತಾರ, ನಂಗೆ ನಾ ಬರಕ್ಕೆ.